ಹೊಸತರ ಹೊಸತರ ಕಥೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಜೊತೆಗೆ ಒಂದು ಅರುಣ್ ಅನ್ನೋ ಒಂದು ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೀನಿ. ಲೀಡಾಗಿ ಈ ಕಥೆ ಆರ್ ಜಿ ವಿ ಅನ್ನೋ ಒಬ್ಬ ಮುಗ್ಧ, ಒಂದು ಸಾಮಾಜಿಕ ಕಳಕಳಿಯುಳ್ಳ ಒಬ್ಬ ಹಳ್ಳಿ ಹಳ್ಳಿಯವನ ಮೇಲೆ ಹೋಗುತ್ತೆ ಕಥೆ. ನೀವು ಅಂದ್ಕೊಂಡ ಹಾಗೆ ಇಡೀ ಸಿನಿಮಾ ಸಿನಿಮಾದಲ್ಲಿ ಸಿನಿಮಾ ತೋರಿಸೋದಿರೋದಿಲ್ಲ. ಒಂದು ಐದು ಹತ್ತು ನಿಮಿಷ ಬರುತ್ತೆ. ಆರ್ ಜಿ ವಿ ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ, ಅವ್ರಿಗೆ ಮೋಸ ಆಗಿದೆ, ಅದಾಗುತ್ತೆ. ಅವರು ನನಗೆ ಆಡಿಷನ್ ಕರೆದಿದ್ದಾರೆ. ನಾನೊಬ್ಬ ಅಸೋಸಿಯೇಟ್ ಡೈರೆಕ್ಟರ್, ನಾನು ಅವರು ಗುಬ್ಬಚ್ಚಿ ಅಲ್ಲಿ ಹೋಗ್ತೀವಿ. ಅದೂ ಸ್ವಲ್ಪನೇ ಬರುತ್ತೆ. ಅದಾದಮೇಲೆ ನಾವು ಸೇರ್ತೀವಲ್ಲ, ಇಡೀ ಸಿನಿಮಾ ಅದು ಹೋಗುತ್ತೆ. ಇದು ನಾವು ಅಂದ್ಕೊಂಡಿರೋ ಥರ ಕಾಮಿಡಿ ಮೂವಿ ಥರ ಇತ್ತು, ಬಟ್ ಇದು ಕಾಮಿಡಿ ಮೂವಿ ಅಲ್ಲ. ಇದು ಆ್ಯಕ್ಟರ್ಗಳೇ ಅವ್ರು ಏನು ನಟನೆ ಮಾಡ್ತಾರೆ ಅದರಲ್ಲೇ ಜನ ನಗಬೇಕು. ಅಥವಾ ಹಾಸ್ಯನೂ ತುರ್ಕಿ ಯಾವುದೋ ಎಪಿಸೋಡು ಯಾವುದೋ ಜೋಕ್ ತಂದು ಮಾಡಿಲ್ಲ. ಅವ್ರು ಏನು ಆ್ಯಕ್ಟ್ ಮಾಡ್ತಾರೆ ಅಟ್ ಪ್ರೆಸೆಂಟು, ಅವನ್ಗೆ ಅವನ ಅಳ್ತಾ ಇದ್ರೆ ಒಬ್ಬ ಆ್ಯಕ್ಟರು ಅದೇ ನಗು ಬರುತ್ತೆ ಬೇರೆಯವರಿಗೆ. ಒಬ್ಬ ಸೀರಿಯಸ್ ಆಗಿ ಮಾಡ್ತಾ ಇದ್ದಾನೆ ಅಂದರೆ ಅದೇ ನಗು ಬರುತ್ತೆ. ಈ ಥರ ಮನರಂಜಾತ್ಮಕವಾಗಿ ಮಾಡಿದ್ದೀನಿ. ಜೊತೆಗೆ ತುಂಬ ಒಳ್ಳೆ ಕಂಟೆಂಟ್ ಇದೆ. ಇದು ಸ್ಟ್ರಾಂಗ್ ಕಂಟೆಂಟ್ ಇದೆ. ಸ್ಟ್ರಾಂಗ್ ಅಂದರೆ ನಾನು ಯಾರಿಗೂ ಸಮಾಜವಾಗಿ ಅದು ಇದು ಏನು ಸ್ವಾತಂತ್ರ್ಯ ಬಗ್ಗೆನೋ ಅದು ಹೇಳ್ತಾ ಇಲ್ಲ. ಮನರಂಜನೆಗೆ ಬೇಕಾಗಿರುವಂಥ ಒಂದು ಕಂಟೆಂಟ್. ಇದರಲ್ಲಿ ಎಲ್ಲ ಅಂಶ ಇದೆ. ಮೂರು ಫೈಟ್ ಇದೆ, ಮೂರು ಹಾಡಿದೆ, ಇಬ್ಬರು ಹೀರೋಯಿನ್ ಇರ್ತಾರೆ. ನವ್ಯ ಅಂತ ಅವ್ರು ಮಂಗಳೂರು ಶೂಟಿಂಗ್ನಲ್ಲಿರೋದ್ರಿಂದ ಬಂದಿಲ್ಲ. ನೇತ್ರ ತುಂಬ ಅದ್ಭುತ ಕಲಾವಿದೆ. ನಾವೇನು ಹೇಳ್ತೀವಿ ಅದನ್ನು ಗ್ರ್ಯಾಬ್ ಮಾಡಿ ಬರೀ ಜಸ್ಟ್ ಫೋರ್ ಡೇಸ್ನಲ್ಲಿ ಮಾಡ್ಲೋ ಬೇಡೋ ಅಂತ ಇದ್ದರು. ಅವ್ರ ಕಥೆ ಇಷ್ಟ ಆಗಿ ಅವ್ರ ತಾಯಿ ಜೊತೆ ಸರ್ ನಾನು ಮಾಡ್ತೀನಿ ಅಂತ ಬಂದರು. ಇವ್ರಿಗೂ ಒಂದು ಬಾಲಿವುಡ್ ಲೆವೆಲ್ನಲ್ಲಿ ತೋರಿಸಿದ್ದೀನಿ, ಒಂದು ವಿಲನ್ ಆಗಿ ಹೇಗಿರಬೇಕು. ಜ ಜಾಸ್ತಿ ಮಾತು ಹೊಡೆದಾಟ ಅಲ್ಲ ಸರ್, ಏನು ಕ್ರಿಯೇಷನ್ ಇರುತ್ತೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬ್ರಹ್ಮ ಸರ್ ಮುಗ್ಧವಾಗಿ ಮಾಡಿದ್ದಾರೆ, ರೆಬೆಲ್ ಆಗಿ ಮಾಡಿದ್ದಾರೆ. ಅದು ಯಾರು ಅವ್ರಿಗೆ ಮೋಸ ಮಾಡಿರ್ತಾರೆ ಅವರು ಬಗ್ಗೆ ಹೋರಾಟ ಮಾಡ್ತಾರೆ, ದೇವ್ರನ್ನ ನಂಬ್ತಾರೆ, ದೇವ್ರಿಗೂ ಚಾಲೆಂಜ್ ಮಾಡ್ತಾರೆ. ಈ ಥರ ಕಥೆ ಹೋಗುತ್ತೆ ಅವ್ರದ್ದು. ಈ ಗುಬ್ಬಚ್ಚಿ ಒಂದು ಸಾಮಾನ್ಯ ಒಬ್ಬ ಸ್ಟಿಲ್ ಫೋಟೋಗ್ರಾಫರ್, ಅವ್ನು ಬಂದು ಹೆಂಗೆ ಸಿಕ್ಕಾಕೊಳ್ತಾನೆ. ನಾನು ಅಮ್ಮ ದೇವರು ಅಂತ ಇರೋ ಒಂದು ಕ್ಯಾರೆಕ್ಟರ್, ನಾನು ಹ್ಯಾಗೆ ಸಿಕ್ಕಾಕೋತೀನಿ, ನನ್ನ ಧೈರ್ಯ ಎಷ್ಟು, ತೀರಾ ಎಲ್ಲೂ ಮೂಢನಂಬಿಕೆ ಇಲ್ದಿರ, ಯಾರಿಗೂ ಅದು ಇದು ಆ ದೇವರು ಈ ದೇವರು ಅದೆಲ್ಲ ಏನು ತೋರಿಸ್ದಿರ, ಒಂದು ಕಾಮನ್ ಒಂದು ಎರಡು ಎರಡು ಗಂಟೆ ಹತ್ತು ನಿಮಿಷದ ಸಿನಿಮಾ ಇದೆ. ಮೂರು ಹಾಡಿರುತ್ತೆ, ಮೂರು ಫೈಟ್ ಇರುತ್ತೆ. ಅಲ್ಟಿಮೇಟ್ ಶಿವ್ ಮತ್ತು ಗಿರಿ ಮಾಸ್ಟರ್ ಅಂತ ಫೈಟ್ ಮಾಡಿದ್ದಾರೆ. ಜಗನ್ ಮತ್ತು ಸುಕು ಸುಕುಮಾರ್ ಅಂತ ಕೊರಿಯೋಗ್ರಫಿ ಮಾಡಿದ್ದಾರೆ. ಮತ್ತು ತುಂಬ ಜನಕ್ಕೆ ಇಡೀ ತಂಡಕ್ಕೆ ಇಲ್ಲಿವರೆಗೂ ಪ್ರೊಡ್ಯೂಸರ್ ನಾನೇ ಅಂದ್ಕೊಂಡಿದ್ದಾರೆ. ಸೊ ಇಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ, ಜೈ ವಿಜಯ್ ಪ್ರೊಡಕ್ಷನ್ಸ್ ಅಂತ. ನನಗೂ ಎರಡೇ ದಿವಸ ಸಿಕ್ಕಿರೋದು ಪ್ರೊಡ್ಯೂಸರ್. ನನಗೆ ಮುಖಾಮುಖಿ ಎಲ್ಲೂ ಭೇಟಿಯಾಗಿಲ್ಲ. ನನಗೆಲ್ಲೋ ಒಂದು ಶೂಟಿಂಗ್ ಸ್ಪಾಟ್ನಲ್ಲಿ ನೋಡಿದರು, ಒಂದು ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾ ಮಾಡೋಣ ಅಂದರು. ಸರ್ ಯಾವ ಸಿನಿಮಾ ಯಾವ ಕಥೆ ಅಂದರೆ ನೀವು ಮಾಡಿದ್ದು ಅಂದರು. ಯಾರು ಡೈರೆಕ್ಟ್ರು ಅಂದರೆ ನೀವೇ ಮಾಡಿ ಅಂದರು. ಯಾರು ಹೀರೋ ಅಂದರೆ ನೀವೇ ಆಗಿ ಸರ್ ಅಂದರು. ಅವರು ತೆರೆಮರೆಲ್ಲೋ ಎಲ್ಲಿದ್ದಾರೋ ಗುಲ್ಬರ್ಗದವರು, ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗ. ಇಲ್ಲಿವರೆಗೂ ಈ ಕ್ಷಣದವರೆಗೂ ಪೂಜೆಯಿಂದ ಹಿಡಿದು ಒಂದು ಸರಿ ನಾನು ಒಂದು ಟೀ ಕುಡ್ದಿದ್ದೀನಿ ಬನಶಂಕರಿ ಟೆಂಪಲ್ ಹತ್ರ. ಅದಾದಮೇಲೆ ಇಲ್ಲಿವರೆಗೂ ಎಲ್ಲೂ ಬಂದಿಲ್ಲ ಅವರು. ನನಗೆ ಆ ಪ್ರಾಮಾಣಿಕತೆಯಿಂದ ನಾನು ಸಿನಿಮಾ ಮಾಡಿದ್ದೀನಿ. ಅವ್ರಿಗೂ ಹೊರೆ ಆಗದಿರ ಎಲ್ಲ ಏನು ಹಣ ಹಾಕಿದ್ದಾರೆ ಎಲ್ಲ ಟೆಕ್ನಾಲಜಿಗೆ, ತಂತ್ರಜ್ಞಾನ, ಒಳ್ಳೆ ಕ್ಯಾಮ್ರಾ, ಟೆಕ್ನಿಷಿಯನ್ಗೆ ಹಾಕಿದ್ದೀನಿ, ಆರ್ಟಿಸ್ಟ್ಗೆ ಹಾಕಿದ್ದೀನಿ. ಸೊ ಇಲ್ಲಿ ಯಾರಿಗೂ ಮ್ಯೂಸಿಕ್ ಬಂದು ಹಿನ್ ರಾಜು ಎಮ್ಮಿಗನೂರು ಅಂತ ಮಾಡಿದ್ದಾರೆ ಹಾಡು. ಕೆನಡಾದಲ್ಲಿ ಆಂಟೋನಿ ಪಯಾನೋ ಅಂತ ಹಿನ್ನೆಲೆ ಸಂಗೀತ ಮಾಡಿಸ್ತಾ ಇದ್ದೀನಿ. ಸಣ್ಣ ಪುಟ್ಟ ವಿ ಎಫ್ ಎಕ್ಸ್ ಬರುತ್ತೆ ಸ್ವಲ್ಪ, ಅದೆಲ್ಲ J S J studio San Francisco ಅಮೇರಿಕಾದಲ್ಲಿ ಮಾಡಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಶೂಟಿಂಗ್ ಮುಗಿದಿದೆ. ನಾವು ಸ್ವಲ್ಪ ಫೂಟೇಜ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಅನಿಸ್ತು. ಸೊ ರಿಚ್ ಆಗಿ ಬಂದಿದೆ, ಸಂತೋಷ ಇದೆ. ಅಂದರೆ ಪ್ರಾಮಾಣಿಕಗೆ ಗೆಲುವು ಸರ್ ಇದಷ್ಟೇ. ನಾನು ಯಾಕೆ ಸಂಭ್ರಮ ಇದೆ ಅಂದರೆ
ಸರ್, ಇದು ಮೇನ್ ಪ್ಲಾಟ್ ಏನು ಸರ್? ಒಂದು ಲೈನ್ ಏನು ಪಿಕ್ಚರ್ ಇದು?
ಸರ್, ಇದು ಪ್ಲಾಟ್ ಒನ್ ಲೈನ್ ಅಂದರೆ
ಅಂದರೆ ನೀವು ಬಿಟ್ಸ್ ಆ್ಯಂಡ್ ಪೀಸಸ್ ಹೇಳಿದ್ರಿ ಒಂದಷ್ಟು ಸೀನ್ಸ್.
ಹೌದು, sir, suspense, comedy, suspense, thriller ಇದೆ
ಅದೊಂದು ಮೇನ್ ಪ್ಲಾಟ್ ಅಂತ ಒಂದು ಇರುತ್ತಲ್ಲ.
ಹೊಸತನ ಏನು ಅಂತ
ಸರ್. ಎಲ್ಲ ಮಿಕ್ಸ್ ಇದೆ ಇದು. ನೀವು ಸ್ಟೋರಿ ಹೋಗ್ತಾ ಹೋಗ್ತಾನೆ
ಇಲ್ಲಿವರೆಗೂ ನೋಡಿದಿರುವಂಥ ಹೊಸತನ ಏನು ಏನು ಕಾಣ್ಬೋದು ಜನ ಅನ್ನೋದು.
ಕಥೆ ಸರ್, ಕಥೆ, ಸ್ಕ್ರೀನ್ ಪ್ಲೇ, ಮೇಕಿಂಗ್. ಆರ್ಟಿಸ್ಟ್ ಬಿಡಿ, ನಾನು ಮಾಡಿದ್ರು ಅಷ್ಟೇ, ಬೇರೆಯವ್ರು ಮಾಡಿದ್ರು ಅಷ್ಟೇ
ಒಂದು ಲೈನ್ ಏನಾಯ್ತು ಒಂದು ಹೇಳೋದು.
ಸರ್. ಒಬ್ಬ ಮುಗ್ಧ, ಅವನ ಅಮಾಯಕ, ಯಾರಿಗೋ ಜನರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾನೆ. ಅವನಿಗೆ ಒಬ್ಬ ಸಿನಿಮಾ ಮಾಡೋಣ ಅಂತ ಬಂದ, ಅದು ಐದು ನಿಮಿಷ ಇರುತ್ತೆ. ಆ ಒಂದು ಪ್ಲಾಟಿಂದ ಹೋಗಿ ಅವನು ಹುಡ್ಕೊಂಡು ಹೋಗ್ತಾನಲ್ಲ, ಆ ಗಾಂಧಿನಗರಕ್ಕೆ ಬಂದು ನನಗೆ ಮೋಸ ಮಾಡಿರೋನಿಗೆ, ಅಲ್ಲಿಂದ ಬ್ರೇಕ್ ತಗೊಂಡು ಎಂಡಿಂಗ್ವರೆಗೂ ಆ ಪ್ಲಾಟೇ ಇರಲ್ಲ ಸರ್, ಬೇರೆದ್ ಕತೆ ಹೋಗುತ್ತೆ. ಸೊ ಅದಕ್ಕೆ ಒಂದು ಲೈನು ನಾನು ಏನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ಇಲ್ಲಿ ಹಾಸ್ಯ ಇದೆ, ನಟನೆ ಇದೆ, ಒಂದು ಒಳ್ಳೆ ಕಂಟೆಂಟ್ ಇದೆ, ಚಿತ್ರಕಥೆ ಇದೆ, ಕಾಮಿಡಿ ಬರುತ್ತೆ, ಹಾರರ್ ಬರುತ್ತೆ, ಎಲ್ಲ ಮಿಕ್ಸೆಡ್ ಆಗುತ್ತೆ, ಕೊಲೆ ಆಗುತ್ತೆ, ಎಲ್ಲನೂ ಇದೆ. ಮತ್ತೆ
ಎಲ್ಲ ಇದೆ, ಬಟ್ ಆರ್ ಜಿ ವಿ ಅಂತ ಹಾಕಿದ್ವಿ.
ಸರ್, ಅವ್ರದ್ದು ಹೆಸರೇ ಆ ಥರ. ಸ್ವಲ್ಪ ಮ, ರಾಮ್ ಗೋಪಾಲ್ ವರ್ಮಾನೆ ಅಂತ ತಿಳ್ಕೊಳ್ಳಿ, ಬಟ್ ಸಿನಿಮಾದಲ್ಲಿ ಬೇರೆ ಹೆಸರು ತಿಗೋತೀನಿ. ಹೌದು, ನನಗೂ ಗೊತ್ತಿರಲಿಲ್ಲ. ನಾನು ಒಂದು ಸೀನ್ ಮಾಡಿದೆ, ನನಗೆ ರಾಜು ಗಣೇಶನ್ ಹೇಳಿದ್ರು. ಆ ಸೀನ್ ಮಾಡುವಾಗ sir R G V Ram Gopal Varma ಲೈಫ್ನಲ್ಲಿ ಈ ಇನ್ಸಿಡೆಂಟ್ ನಡೆದಿದೆ ನಾನಾ ಪಾಟೇಕರ್ಗೂ ಅವ್ರಿಗೂ ಅಂತ ಜ್ಞಾಪನ ಮಾಡಿದೆ. ನನಗೆ ಗೊತ್ತಿಲ್ಲ. ನಾನು ಆ ಸೀನ್ ಶೂಟ್ ಮಾಡಾದ್ಮೇಲೆ ಸಂಜೆ ಹೋಗುವಾಗ ಹೇಳಿದ್ರು, ಸರ್ ಇವತ್ತು ನೀವು ಸೀನ್ ಶೂಟ್ ಮಾಡಿದ್ರಲ್ಲ, ಅದು Ram Gopal Varma real incident sir ಅಂದರು. ನನಗೆ ಆಶ್ಚರ್ಯ ಆಯಿತು. ಜಸ್ಟ್ ಟೀದು ಈ ಥರದ್ದೆಲ್ಲ ನಮ್ಗೆ ಗೊತ್ತಿಲ್ಲ, ಅದು ಸಿದ್ಧತೆ ಇರಲಿಲ್ಲ. ನಾನು ಏಳು ಗಂಟೆವರೆಗೂ ಶೂಟಿಂಗ್ ಮಾಡ್ತಾ ಇದ್ದೆ, ಬರ್ತಾ ಇದ್ದೆ, ಏನೋ ತಿಂದ್ಕೊಂಡು ರಾತ್ರಿ ಎರಡೂವರೆವರೆಗೂ ಬರಿತಾ ಇದ್ದೆ. ನನಗೆ ಬಂದಿದ್ದ ಮಾತಿನಲ್ಲಿ ಬರದೆ. ಸುಮಾರು ಜನ ಸ್ನೇಹಿತರು ಸಪೋರ್ಟ್ ಮಾಡಿದ್ರು. ಪ್ರೊಡ್ಯೂಸರ್ ಅಂತೂ ದೇವರು, ಅದು ನನಗೆ ಅವ್ರ ದೇವ್ರು ಅಂತಾರೆ, ನಾನು ಅವ್ರಿಗೆ ದೇವ್ರು ಅಂತೀನಿ.
ಏನು ಬಜೆಟ್ ಕೊಟ್ಟವರು ಸರ್?
ಎಲ್ಲೂ ಈಗ ಪ್ರೊಡ್ಯೂಸರೇ ಸಿಗೋದಿಲ್ಲ.
ಏನು ಬಜೆಟ್ ಕೊಟ್ಟಿದ್ದಾರೆ ನಿಮ್ಮ ಪ್ರೊಡ್ಯೂಸರು?
ಸರ್, ಲಿಮಿಟ್ ಕೊಟ್ಟಿಲ್ಲ.
ಲಿಮಿಟ್ ಕೊಟ್ಟಿಲ್ಲ. ಬಟ್ ಈಗಿನ ಪರಿಣಾಮ ಗೊತ್ತಲ್ಲ, ಥಿಯೇಟ್ರಲ್ಲಿ ಜನ ಬರ್ತಾ ಇಲ್ಲ. ನಾನು ಕೋಟಿಗಟ್ಟಲೆ ಮಾಡಿ ಅವ್ರು ಕೊಟ್ಟಿರೋ ಚಿಕ್ಕ ಬಡ್ಜೆಟ್ನಲ್ಲಿ ಕೋಟಿ ಸಿನಿಮಾ ಮಾಡಿದ್ದೀನಿ ಸರ್. ನಾನು ಚಾಲೆಂಜ್ ಆಗಿ ಹೇಳ್ಬೋದು, ಅಥವಾ ನನ್ಗೆ ಸ ಅದು ಒಂದು ಸಂಭ್ರಮ ಇದೆ ಸರ್. ಅವ್ರು ಕೊಟ್ಟಿರೋದು ಒಂದೊಂದು ರೂಪಾಯಿನೂ ಹುಷಾರಾಗಿ ಇದು ಮಾಡಿದ್ದೀನಿ.
ಅದು ಕ್ರಿಯೇಟಿವ್ ಹೆಡ್ ಯಾರದು? ಅದು ಏನದು ಕ್ರಿಯೇಟಿವ್ ಹೆಡ್ ಬ್ರಹ್ಮ?
ಹಾಂ, ಜಸ್ಟ್ ಅವರು ಸರ್ ಸಾರಿಗೆ ಅವರು ನನಗೆ ಪಾತ್ರ ಕೊಟ್ಟಿದ್ದರು. ಅವರು ಸೀನಿಯರ್ ಪ್ರೊಫೆಸರು, ಕಥಕ್ ಕಲ್ತಿದ್ದಾರೆ, ತುಂಬ ಅವರು ಹತ್ತು ಡಿಗ್ರಿ ಮಾಡಿದ್ದಾರೆ. ಒಂದು ಗೌರವ ಕೊಡಬೇಕು. ಜಸ್ಟ್ ನಟ ನಾನು ಅವ್ರಿಗೆ ಆರ್ಡರ್ ಮಾಡಿಕೊಂಡು ಹೇ ಬನ್ರಿ ಇಲ್ಲಿ ಈ ಥರ ಮಾಡಿ ಅಂತ ಹೇಳೋದು ಚೆನ್ನಾಗಿರಲ್ಲ. ಅದೊಂದು ಗೌರವವಾಗಿ ಅವ್ರಿಗೆ ಕ್ರಿಯೇಟಿವ್ ಹೆಡ್ ಅಂತ ನಾನು ನನ್ನ ಮನಪೂರ್ವಕವಾಗಿ ಇಟ್ಟಿದ್ದೀನಿ. ಅವ್ರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಆಯಿತು, ಅವ್ರು ಅವ್ರದ್ದೇನು ಕೆಲಸ ಇಲ್ಲ, ಜಸ್ಟ್ ನನ್ನ ಗೌರವ. ಯಾಕಂದರೆ ಸಾರಿ ತುಂಬ ನಮ್ಮದು ಅವ್ರದ್ದು ಅನುಬಂಧ. He is a spiritual man. ಅವ್ರು ತುಂಬ ವಿದ್ಯಾವಂತರು. ಈಗಲೂ ಅನಿಮೇಷನ್ನು ವಿ ಎಫ್ ಎಕ್ಸ್ ಎಲ್ಲ ಕಲಿಸ್ತಾ ಇರ್ತಾರೆ, ಎಡಿಟಿಂಗ್ ಕಲಿಸ್ತಾ ಇರ್ತಾರೆ, ಕೈರೋ ಯೂನಿವರ್ಸಿಟಿಗೇನೋ ಇದು ಮಾಡೋದು, ಆ ಥರ ಅವ್ರದ್ದು ದೊಡ್ಡದಿದೆ ಹೇಳೋದಾದರೆ. ಇಲ್ಲಿ ನನಗೆ ನಟ ಮಾತ್ರ, ನನಗೆ ಅವರು ಕಲಾವಿದ ಅಷ್ಟೇ. ಸೊ
ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ದೀರಾ? ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ದೀರಾ?
ಸಾಂಗು ನಾವು ಕಗ್ಗಲಿಪುರ ಸುತ್ತಮುತ್ತ ಮಾಡಿದ್ದೀವಿ, ಒಂದು ಸೆಟ್ ಹಾಕಿ ಮಾಡಿದ್ದೀವಿ, ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ.
ಯಾರು ನಿಮ್ಗ?
ಹೌದು ಹೌದು, ನಾನು ಇಬ್ಬರು ಹೀರೋಯಿನ್ ಇರ್ತಾರೆ ಸರ್, ಅವ್ರಿಗೆ ಐದು ಜನ ಹೀರೋಯಿನ್ ಇರ್ತಾರೆ. ಸೊ ಅವ್ರಿಗೆಲ್ಲ ಈಗ ಬೇಡ, ನೀವು ಟ್ರೈಲರು ಏನೋ ಮಾಡಿದಾಗ ಅದು ನೀವು ಕೆದಕ್ತಾ ಇರ್ತೀರಾ, ಸದ್ಯಕ್ಕೆ ಅವೆಲ್ಲ ಬೇಡ.
ಉಲ್ಟಾ ಮಾಡ್ತಾರೆ.
ಬ್ರಹ್ಮ ಸರ್ಗೆ ಐದು ಜನ ಹೀರೋಯಿನ್ ಇರ್ತಾರೆ, ನನಗೆ ಇಬ್ಬರು ಹೀರೋಯಿನ್ ಇರ್ತಾರೆ ಸರ್ ಈ ಸಿನಿಮಾದಲ್ಲಿ.
ಇಬ್ಬರ ಜೊತೆ ಇಬ್ಬರ ಜೊತೆಲೂ ಆಡಿದ್ಯಾ?
ಹೌದು ಸರ್, ಇರುತ್ತೆ ಆಬ್ವಿಯಸ್ಲಿ, ಸಿನಿಮಾ ಅಂದ್ರೆ ಇರಲೇಬೇಕಲ್ವಾ,
ಸರ್ಗೊಂದು ಚಾನ್ಸ್ ಕೊಟ್ಬಿಡಿ.
ಇರ್ಲೇಬೇಕಲ್ವಾ ಸರ್.
ಗುಬ್ಬ ಸಿಂಗ್ ನೋಡ್ದಂಗೆ ಮೋಕ್ಷೇಂದ್ರನು ಮಾಡಿ ನೆಕ್ಸ್ಟು.
ನಾನು ಹತ್ತು ಜನಕ್ಕೆ ಫೈಟ್ ಆಡ್ತೀನಿ ಸರ್, ಅವ್ರದ್ದು ಬೇಜಾನ್ ಆಡಿದ್ದಾರೆ, ಅವರು ಹತ್ತು ಜನಕ್ಕೆ ಹೊಡೆದಿದ್ದೀವಿ ಸರ್. ಅವ್ರು ರಿಯಲ್ ಆಗಿ ನೋಡ್ಕೊಳ್ಳಿ ಸರ್, ಈ ಗೆಟಪ್ಪು ಸಿನಿಮಾದಲ್ಲಿರಲ್ಲ ಸರ್.
ಗುಬ್ಬಚ್ಚಿಗೆ ಸೀನಿಯರ್ ಥರ ಲುಕ್ ಕೊಡ್ತಾರೆ.
ಹೆಂಗ್ ನಾಗರಹಾವ್ನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಬರ್ತಾರಲ್ಲ, ಕಂಪ್ಯಾರಿಸನ್ ಮಾಡ್ತಲ್ಲ ತಪ್ಪಾಗುತ್ತೆ, ಆ ಜಾನರ್ನಲ್ಲಿ ಕಾಣಿಸ್ತಾರೆ ವಿಗ್ ಹಾಕೊಂಡು. ಅದು ತುಂಬ ಚೆನ್ನಾಗಿ ಸೆಟ್ ಆಗಿದೆ ಸರ್. ಇವರು ಅಂತ ನೀವು ಹೇಳಕ್ಕೆ ಆಗೋದಿಲ್ಲ, ಆ ಥರ ಇತ್ತು. ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಇರಿ. ಹೌದು ಹೌದು, ಈ ಸಿನಿಮಾ ನಾನು ಪ್ರಮುಖ ಅನ್ನೋದು ಹೊಸತನ ಏನಿದೆ ಅಂತ ಕೇಳ್ತಾ ಇದ್ದೀರಲ್ಲ, ಅವರೇ ಹೊಸತನ ಸರ್. ಆ ಥರ ಅವ್ರಿಗೆ ಒಂದು ಐವತ್ತೆರಡು ಐವತ್ಮೂರು ಏಜು ಸರ್. ಅವ್ರಿಗೆ ಪ್ರೆಸೆಂಟೇಷನ್ ನಾವು ತಿಥಿ ತಾತ ಆ ಥರ ಅವ್ರು ರಿಯಲ್ ಹೇಗಿದ್ರೆ ತೋರಿಸ್ಬಿಟ್ವಿ. ಫಿಫ್ಟಿ ಒನ್ ರನ್ನಿಂಗ್ ಇದೆ. ಸೊ ಅವ್ರಿಗೆ ನಾನು ತೋರಿಸಿರೋ ರೀತಿನೇ ಹೊಸತನ ಸರ್, ಹೊಸತರ. ಅದಕ್ಕೆ ಥರ ಥರ ಒಂಥರ ಆಯಿತು. ನನಗೆ ಗೊತ್ತಿಲ್ಲ ಏನಾಗ್ತಾ ಇದೆಯೋ ಅಂತ, ಬಟ್ ಎಕ್ಸಿಕ್ಯೂಟ್ ಸೂಪರ್ ಆಗಿದೆ. ಒಂದು ಮ್ಯಾಕ್ಸಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಡಬಲ್ ಕಾಲ್ ಶೀಟ್ ಸೇರಿ ಮಾಡಿದ್ದೀವಿ. ಸೊ ತುಂಬ ಪ್ರತಿ ಫ್ರೇಮು ಚೆನ್ನಾಗಿದೆ, ನನಗೆ ಹ್ಯಾಪಿ ಆಗಿದೆ. ಆ್ಯಸ್ ಎ ಡೈರೆಕ್ಟರ್ ಆಗಿ, ಎಕ್ಸಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾನು ಯಾರು ಮಾಡಲಿ ಬೇರೆ, ನನ್ನ ಹಳೆ ಸಿನಿಮಾಗಳು ಪಟ್ಟಿ ಇದೆ, ನಾನು ಈ ಡಿಸೆಂಬರ್ ಒಳಗಡೆ ಮುಗಿಸ್ಬೇಕು ಅಂತ ಕಾಯ್ತೆ. ನನಗೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೆನಡಾದಲ್ಲಿ ಆಗಿಬಿಟ್ರೆ ಮುಕ್ಕಾಲು ಸಿನಿಮಾ ಎಲ್ಲ ಕೆಲಸ ಆದ ಹಾಗೆ. ಅತಿ ನಾನು ಕಾಯ್ತಾ ಇದ್ದೀನಿ, ಯಾಕೆಂದ್ರೆ ಹೊಸ ಥರ ಆ ಥರ ಟ್ರೆಂಡ್ ಮಾಡಿದೆ. ಇಡೀ ತಂಡಕ್ಕೆ ನಾನು ಚೆನ್ನಾಗಿ ನಡ್ಸ್ಕೊಂಡಿದ್ದೀನಿ ಅಂತ ಇದ್ದೀನಿ, ಬೈದಿದ್ದೀನಿ ಸೆಟ್ನಲ್ಲಿ, ಯಾರೇ ಇರಲಿ, ಹೀರೋಯಿನ್ ಇರಲಿ, ಅವರೇ ಇರಲಿ, ನಾನು ನನ್ನ ಪಾತ್ರಕ್ಕೆ ಅನುಗುಣವಾಗಿ ಅದಕ್ಕೆ ಅದೆಲ್ಲ ನೆಗೆದಿದ್ದು ಮಾಡಿದ್ದು. ಯಾಕಂದರೆ ಹೊಸಬ್ರ ಹತ್ರ ನನ್ನ ಕೆಲಸ ತೊಗೊಳಕ್ಕಾಗಲ್ಲ. ಎರಡೆರಡು ಮೂರು ಮೂರು ದಿವಸ ನಾನು ಆಡಿಷನ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಈಗ ಗುಬ್ಬಚ್ಚಿಗೆ ಬಂದು ಬರೀ ಆಡಿಷನ್ ಎರಡು ಸತಿ ಕೆಟ್ಟದಾಗಿ ಮಾಡ್ದ, ಮೂರನೇ ದಿವಸ ಹೊಡಿಯಕ್ಕೆ ಹೋಗಿದೆ. ಅಂದರೆ ಮೀನ್ಸ್ ಮೂರನೇ ಅಟೆಂಪ್ಟ್ನಲ್ಲಿ ಅದೇ ಕ್ಷಣ ಈಗ ಮಾಡು ಅಂತ ಹೇಳಿ ಗದರಿಸಿದ ತಕ್ಷಣ ನೆಕ್ಸ್ಟ್ ಮಾಡ್ದ. ಕಲಾವಿದರ ಹತ್ರ ಕೆಲಸ ತಗೋಬೇಕು ಸರ್. ಡೈರೆಕ್ಟ್ರು ಮಾನಿಟರ್ ನೋಡಿಕೊಂಡು ಆ್ಯಕ್ಷನ್ ಕಟ್ ಹೇಳಿದ್ರೆ ಯೂಸ್ ಇಲ್ಲ. ಅದು ನಾನು ಮನಗಂಡ್ಕೊಂಡಿದ್ದೀನಿ. ಅವ್ರಿಗೇನು ನನ್ನ ಹತ್ರ ಕಡಿಮೆ ಸಂಬಳನೋ ಇಲ್ಲ ಊಟನೋ ಸೇಫ್ಟಿಯಾಗಿ ಏನು ಮೆಜರ್ಮೆಂಟು ಅದು ಮಾಡಕ್ಕೆ ಕೊಟ್ಬಿಟ್ರೆ ಅವ್ರು ಟ್ವೆಂಟಿ ಫೋರ್ ಅವರ್ ಅಥವಾ ಏನು ಕಾಲ್ ಶೀಟ್ ಇರುತ್ತೆ ಆ್ಯಕ್ಟ್ ಮಾಡಬೇಕು. ನನಗೆ ಏನಂದರೆ ನನ್ನ strength main cameraman sir, next ಎಡಿಟರ್ಗೆ ಹೋಗುತ್ತೆ, ಮ್ಯೂಸಿಕ್ ಹೋಗುತ್ತೆ. ಅವ್ರಿಗೆ ನನ್ನ ಆಲೋಚನೆ ಏನಿದೆ ಅದು ಬೇಕು ಅಂದರೆ ನಾನು ಬಿಡ್ತಾ ಇರಲಿಲ್ಲ. ಬೇರೆ ಸಿನಿಮಾದಲ್ಲಿ ಅವ್ರು ದೊಡ್ಡ ಪೇಮೆಂಟ್ ತೊಗೊಂಡಿರ್ಬೋದು, ಸೀನಿಯರ್ ಇರ್ಬೋದು, ನನಗೆ ಬೇಕಾಗಿಲ್ಲ. ನನ್ನ ಸಿನಿಮಾದಲ್ಲಿ ಮಾಡೋಕ್ಕೆ ಮುಂಚೆ ನಾನು ಹೇಳ್ತೀನಿ, ನಾನು ಹೇಳೋ ಥರ ಕೇಳೋದಿದ್ರೆ ಮಾತ್ರ ಮಾಡಿ. ಸೊ ಇಲ್ಲ ಅಂದರೆ ಏನು ಯೂಸ್ ಇಲ್ಲ ಅಲ್ಲ. ತುಂಬ ಜನ ಇದ್ದಾರೆ, ಆ ಥರ ಇರುತ್ತೆ. ಈಗ ಇವನ್ಗೂ ರಣದೀಪ್ ಹೂಡ ಥರ ತೋರಿಸಿದ್ದೀನಿ, ಚಿಕ್ಕ ಕ್ಯಾರೆಕ್ಟ್ರು ಬಟ್ ಅಲ್ಟಿಮೇಟ್ ಆಗಿ ಬಂದಿದೆ. ಸೊ ಸರ್ ಒಡೆಯೋದು ಬ್ಯಾಲೆನ್ಸ್ ನಾನು ನಾನು ಈ ಕೆಲ್ಸದ್ನಲ್ಲಿ ಸರ್, ಅದಾದ್ಮೇಲೆ ಬಾಪ ಅಂತೀನಿ.
ಸರ್, ಹೊಡೆಯುವುದು ಯಾರಿಗೆ ಗೊತ್ತು? ಯಾರು ಮಾಡಿಲ್ಲ ಅವರಿಗೆ ಮಾತ್ರ ಸರ್. ನಾ ಮಾಡಿದ್ದೀನಿ, ನಾನು ಎಸ್ಕೇಪ್.
ಅದು ಹೊರ ಇದಲ್ಲ, ನಾನು ಪ್ರತಿಯೊಂದರಲ್ಲೂ ಇನ್ವಾಲ್ವ್ ಆಗ್ತೀನಿ.
ನಾನು ಆರಾಮ್ಸೆ ಹೊಡಿ.
ನನಗೇನಂದ್ರೆ ನನ್ನ ಕನಸು ಏನಿದೆ ಅದನ್ನ ಬರಬೇಕು, ಫಿಲಮ್ ಫಾರ್ಮೆಟ್ ಬರಬೇಕು, ಇಲ್ಲ ಅಂದ್ರೆ ಪ್ರೊಡ್ಯೂಸರ್ ದುಡ್ಡು ಲಾಸ್ ಆಗುತ್ತೆ ಸರ್. ಸೊ ಈ ಥರ ನಾವು ಪಕ್ಕಾ ಪ್ಲಾನ್ ಆಗಿ ಮಾಡಿದೆ, ಚೆನ್ನಾಗಿ ಬಂದಿದೆ. ಆ ಸಂಭ್ರಮ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ನಾವು ಬಂದ್ವಿ. ಇದರ ನಿರ್ಮಾಪಕರು ಶ್ರೀ ವಿಜಯ್ ಅಂತ. ನಾನು ಈಗ ಕರಿಬೇಕು, ಬನ್ನಿ ಸರ್ ಒಂದು ಊಟ ಆದರೂ ಹಾಕಿ ನನಗೆ ಅಂತ ಕೇಳಬೇಕು. ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀವಿ ಶೂಟಿಂಗ್ ಅಂತ.
ಅವ್ರೇನು ಮಾತು ಅವ್ರೇನು ಮಾತಾಡೋದು?
ಇಲ್ಲ
ಖುಷಿ ಏನೋ ಮಾತಾಡ್ತಾರೆ.
ಸರ್ ಪ್ಲೀಸ್ ಸಿನಿಮಾ ನೋಡಿ ಸರ್, ಎಲ್ಲ ಅರ್ಥ ಆಗುತ್ತೆ ಸ್ಟೋರಿ.
ಇಲ್ಲ, ನಾವು ತೋರಿಸಿದಾಗ ನೋಡಂದ್ರೆ ಅದು ಈಗಲ್ಲ, ಸದ್ಯಕ್ಕೆ ಸಿನಿಮಾ ಕಂಪ್ಲೀಟ್ ಆಗಿದೆ. ಏನಾದ್ರು ಹೇಳ್ಬೇಕು?
ಖುಷಿ ಅವಾಗಿಂದ ನಗ್ತಾವ್ರೆ ಯಾಕೋ.
ಅವ್ರ ಸ್ಮೈಲಿಂಗ್ ಫೇಸ್ ಅಲ್ವಾ
ಅಲ್ಲ, ನಿಮ್ಮ ಕ್ವಶನ್ಗಳಿಂದ ಫುಲ್ ಸ್ಟೋರಿ ರಿವೀಲ್ ಆಗ್ತಾ ಇದೆ.
ಏ ಇಲ್ಲ, ಆಗ್ಲಿ ಬಿಡಿ ಸರ್. ಅವ್ರು ಅವ್ರಿಗೂ ಅರ್ಥ, ಅವ್ರು ನೋಡೋವರೆಗೂ ಜಡ್ಜ್ ಮಾಡೋಕ್ಕಾಗಲ್ಲ, ಎಲ್ಲ ಸ್ನೇಹಿತರೇ ಇರೋದ್ರಿಂದ. ಖುಷಿ ಬಂದು ಇದರಲ್ಲಿ software engineer character, working women ಇರ್ತಾರೆ, ಫೈಟ್ ಮಾಡ್ತಾರೆ, ಟಿಲ್ the end fight ಮಾಡ್ತಾರೆ. ಅವರು ಅಮಾಯಕರು, ಅವ್ರಿಗೂ ಇವ್ರಿಗೂ ಕನೆಕ್ಷನ್ನೇ ಇಲ್ಲ. ಸೊ ಈ ಥರ ಹೋಗುತ್ತೆ. ಇವ್ರಿಗೂ ಅವ್ರಿಗೂ ಕನೆಕ್ಷನ್ನೇ ಇರಲ್ಲ, ನನಗೂ ಇವ್ರಿಗೂ ಕನೆಕ್ಷನ್ ಇರಲ್ಲ, ಇಲ್ಲಿ ಯಾರಿಗೂ ಯಾರಿಗೂ ಕನೆಕ್ಷನ್ ಇಲ್ಲ. ನಾನು ಗುಬ್ಬಚ್ಚಿ ಮಾತ್ರ ಇರ್ತೀವಿ ಅಷ್ಟೇನೆ. ತುಂಬಾ ಕನ್ಫ್ಯೂಷನ್ ಇದೆ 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 ಇದೆ.
ನಮಗೂ ನಿಮಗೆ ಕನೆಕ್ಷನ್ ಇದೆ.
ಸೊ ಮತ್ತೆ ಏನಾದರೂ ಕೇಳೋದಾದ್ರೆ ಕೇಳ್ಬೋದು. ನಾನು ಈ ಮುಖಾಂತರ ನನ್ನ ನಿರ್ಮಾಪಕರಿಗೆ ನನ್ನ ಮೇಲೆ ಭರವಸೆ ಇಟ್ಟು ಒಂದು ಸಿನಿಮಾ ಮಾಡಿ ಅಂತ ಹೇಳಿ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನ ಅಥವಾ ಹಣ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ದೂರದಿಂದನೇ. ಅವ್ರಿಗೆ ತಂಡದ ಪರವಾಗಿ, ನನ್ನ ಪರವಾಗಿ, ವೈಯಕ್ತಿಕವಾಗಿ thanks ಹೇಳ್ತೀನಿ. ಜೊತೆಗೆ ನನ್ನ ತಂದೆ ತಾಯಿ, ಹೆಂಡತಿ, ಮಕ್ಕಳು ನನ್ನ ಸಹಿಸ್ಕೊಂಡಿದ್ದಾರೆ. ಇಪ್ಪತ್ತು ದಿವಸ ಆಚೆ ಹೋದ್ರೂ ಕೇಳಲಿಲ್ಲ, ಏನೋ ಕಷ್ಟಪಡ್ತಾ ಗುಡ್ಡೆ ಹಾಕ್ತಾ ಇದ್ದಾರೆ ಅಂತ. ಸೊ ಅವ್ರಿಗೂ ಒಂದು thanks. ಸುಮಾರು ಜನ ಕರಣ್ ನಿರ್ಮಾಪಕರು ಸನತ್ ಬಂದಿದ್ದಾರೆ, ನಿರ್ದೇಶಕ ವಸಿಷ್ಠ ಬಂಟ್ನೂರ್ ಬಂದಿದ್ದಾರೆ. ಸೊ ಅವರೆಲ್ಲರಿಗೂ thanks. ನಿಮಗೂ ಒಂದು ವಂದನೆ ಹೇಳಿ ನಮ್ಮ ಒಂದು ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯವಿದೆ. ಹಾಗೆ ಸುಧೀಂದ್ರ ವೆಂಕಟೇಶ್ ಸರ್ ಒಂದು ಅವ್ರ ತಂಡಕ್ಕೂ thanks ಹೇಳ್ತೀನಿ. ಸೊ ಏನಾದರೂ ಇದ್ರೆ ಕೇಳ್ಬೋದು, ಇಲ್ಲ ಜೈ ಹಿಂದ್. ಹೊಸತರ ಚಿತ್ರದಲ್ಲಿ ನಾಯಕಿಯಾಗಿ ಖುಷಿ ಕೊಠಾರಿ.
ನಮಸ್ಕಾರ ಎಲ್ರಿಗೂ. ನನ್ನ ವಾಯ್ಸ್ ಸ್ವಲ್ಪ ಜೋರಾಗಿ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಹೆಸರು ಖುಷಿ ಕೊಠಾರಿ. ನನ್ನನ್ನು ಸ್ವಲ್ಪ ಹೊತ್ತು ಟಾಲ್ರೇಟ್ ಮಾಡ್ಕೊಳ್ಳೋಂಥ ಪ್ರತಿಯೊಬ್ಬರಿಗೂ thank you. So ನಾನು ಈ ಮೂವಿಲಿ ಎಂಥ ಪಾತ್ರ ಅಂದರೆ, ಒಂದು ನೇತ್ರ ಅನ್ನುವಂಥ ಒಂದು ಹುಡುಗಿಯ ಪಾತ್ರ, ತುಂಬ ವಿಭಿನ್ನವಾದ ಪಾತ್ರ. ಅಂದರೆ ಅವಳು ಬೇರೇನೂ ಇಲ್ಲ, ಅವಳು ಅವಳ ಜೀವನ, ಅವಳ ಜೀವನನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾಳೆ, ಅವಳಿಗೆ ಒಂದು ವರ್ಕ್ ಮಾಡೋದಾಗಿರ್ಲಿ, ಅವಳಿಗೆ ಕೆಲಸ ಮಾಡಿ ಅವಳ ಜೀವನ ನಡ್ಸೋಕೆ ಬರುವಂತಹ ಒಂದು ಪಾತ್ರ. ಅಷ್ಟಕ್ಕೆ ಪಾತ್ರ ಮುಗಿಯಲ್ಲ, ಪಾತ್ರ ಇನ್ನೂ ಜಾಸ್ತಿ ಇದೆ. ಆದರೆ ನಾನು ಅದನ್ನ ಹೇಳ್ಬೇಕಂದ್ರೆ ನೀವು ನೆಕ್ಸ್ಟ್ ಪ್ರೆಸ್ ಮೀಟಿಗೆ ಬರಬೇಕು, ಅವಾಗ ಮತ್ತೆ ನಾವು ಸಿಗಬೇಕು, ಅವಾಗವರೆಗೂ ನೀವು ಕಾಯಬೇಕು. ನಾನು ಅವಾಗಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಇವಾಗಲೇ ಹೇಳ್ಬಿಟ್ರೆ ನೆಕ್ಸ್ಟ್ ಯಾರು ಬರೋದಿಲ್ಲ. ಆ, ಖಂಡಿತವಾಗ್ಲೂ ಮೂವಿ ನೋಡೋಕ್ಕಾದ್ರೂ ಬನ್ನಿ, ಅದಕ್ಕೂ ಮುಂಚೆ ಸಿಗ್ತಿರ್ತೀವಿ ಅವಾಗ ಅವಾಗ, ಅಲ್ಲಿವರೆಗೂ ನನ್ನ ಟಾಲ್ರೇಟ್ ಮಾಡ್ಕೊಳ್ಳಿ ಯಾವಾಗ ಸಿಕ್ಕಿದ್ರು. ಆ್ಯಂಡ್ ಇನ್ನೂ ಜಾಸ್ತಿ ಏನು ಹೇಳಕ್ ಇಷ್ಟಪಡಲ್ಲ.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ, ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಹಾ, ನನ್ನ ಪಾತ್ರ ಇದರಲ್ಲಿ ಹೇಗೆ ಅಂದ್ರೆ, ಸರ್ ಸರ್ ನಿಜ ಹೇಳ, ನಾನು ಅವಾಗಿಂದ ನೀವೆಲ್ಲರ ಹತ್ರ ಕ್ವಶನ್ ಕೇಳಬೇಕಾದ್ರೆ ನಾನು ಈ ಸರ್ಗೆ ಸ್ವಲ್ಪ ಹೆದರ್ಕೋಬೇಕನ್ಸುತ್ತೆ ಅನ್ಕೊಂಡಿದ್ದೆ. ಇಲ್ಲ, ಟೋಟಲಿ ಫೈನ್. ಯಾ, ಇದು ಪಾತ್ರ ಹೇಗೆ ಅಂದ್ರೆ, ಒಂದು ನೇತ್ರ ಅನ್ನೋ ಪಾತ್ರ ಮನೆ ಮೇಲೆ ಯಾರ ಮೇಲೆ ಇಂಡಿಪೆಂಡೆಂಟ್ ಆಗಿರಲ್ಲ, ಅವಳಾಯ್ತು ಅವಳ ಕೆಲಸ ಆಯ್ತು ಅನ್ನುವಂಥ ಪಾತ್ರ. ಬಟ್ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ತನ್ನ ಜೀವನ ನಡ್ಸಕ್ ಆಗುವಂಥ ಪಾತ್ರಕ್ಕೆ ಏನ್ ಆಗತ್ತೆ, ಏನ್ ತಿರುವು ಬರುತ್ತೆ ಅನ್ನೋದನ್ನ ನೀವು ಮೂವಿಲಿ ನೋಡ್ಬೇಕು.
ಸಿನಿಮಾ ನಟಿ ಆಗೋ ಪಾತ್ರ.
ಇಲ್ಲ ಸರ್, ಅಲ್ಲ, ಆ ಪಾತ್ರ ಅಲ್ಲ. ಬಟ್ ಅದ್ರ ಬಗ್ಗೆ ನೆಕ್ಸ್ಟ್ ಟೈಮ್ ತಿಳಿಸ್ತೀನಿ, ಓಕೆ ಅಲ್ವಾ? ಯಾ, ಇನ್ನು ಯಾರಿಗೂ ಏನು ಕೇಳಕ್ಕಿಲ್ಲ ಅನ್ಕೊ.
ಹೇಗೆ ಸಿಕ್ತು ಈ ಅವಕಾಶ?
ಹಾ,
ಈ ಟೀಮ್ ಜೊತೆ ನೀವು ಹೇಗೆ ಕೊಲಾಬ್ರೇಷನ್?
ಆ್ಯಕ್ಚುಲ್ ಆಗಿ ಈ ಟೀಮ್ ನನಗೆ ಸಿಗಕ್ಕೆ ಕಾರಣ ಏನು ಅಂದರೆ, ನಾನು ಈ ಟೀಮ್ ಜಾಯಿನ್ ಆಗಕ್ಕೆ ಮುಂಚೆ ವಿಧಿ ಅನ್ನೋ ಮೂವಿ ನಂದು ಕಂಪ್ಲೀಟ್ ಆಗಿದೆ. ನಂದು ಅದಕ್ಕೂ ಮುಂಚೆ ಹೊಸ ಥರ ಅಂತ, ಸಾರಿ ಹೊಸ ಥರ ಅಲ್ಲ, ನನ್ನ ಮರೀಚಿಕೆ ಮೂವಿ ಕಂಪ್ಲೀಟ್ ಆಗಿದೆ. ಅದು ಹೀರೋಯಿನ್ ಓರಿಯೆಂಟೆಡ್ ಮೂವಿ, ಅದರಲ್ಲಿ ಡಬಲ್ ರೋಲ್. ನೆಕ್ಸ್ಟ್ ವಿಧಿ ಅಂತ ಒಂದು ಮೂವಿ ಕಂಪ್ಲೀಟ್ ಆಗಿದೆ, ಅದರಲ್ಲೂ heroine oriented double role movie. So ಅದಾದಮೇಲೆ ಅದೇ ಟೀಮ್ ಡೈರೆಕ್ಟರ್ ರಾಜೀವ್ ಸರ್ಗೆ ನನ್ನ ರೆಫರ್ ಮಾಡಿದ್ದು. ನಾನು ಬಂದು ಎಂಡ್ ಮೂಮೆಂಟಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ ಒಂದು ಫೋರ್ ಡೇಸ್, ಹಾಂ ನಾಲ್ಕು ದಿನ ಇದ್ದಾಗ ಹೋಗಿ ಮೀಟ್ ಮಾಡಿದ್ದು. ಸ್ಟೋರಿ ನನಗೆ ಬಹಳ ಇಷ್ಟ ಆಗಿ ನಾನು ಒಪ್ಕೊಂಡಿದ್ದು.
ಓಕೆ ಅಲ್ವಾ? ಇನ್ನು ಯಾರಿಗಾದ್ರೂ ಏನಾದ್ರು ಕೇಳಕ್ಕಿದ್ರೆ ಕೇಳ್ಬೋದು. ಓಕೆ ಅಲ್ವಾ? Thank you ಎಲ್ರಿಗೂ, ಧನ್ಯವಾದ. ಐದು ನಿಮಿಷ ಆಗಿರ್ಬೋದು, ಐದು ನಿಮಿಷ ಟಾಲರೇಟ್ ಮಾಡಿದ್ದಕ್ಕೆ thank you.
ಹೆಸರು ಯಾರಿಗೂ ಗೊತ್ತಿಲ್ಲ. ಆ, ನಾನು ರಿಯಲ್ ಆಗಿ Afzal ಸರ್ ಭೇಟಿಯಾಗಿದ್ದು ಜಜ್ಮೆಂಟ್ ಮೂವಿ ಡಾಟಾಸ್ ಕಾಪಿ ಮಾಡಕ್ಕಂತ ಲಕ್ಕಿ ಅಣ್ಣ ಹತ್ರ ಹೋಗಿದ್ದೆ, ಡಿಸೈನರ್ ಲಕ್ಕಿ ಅಣ್ಣ ಹತ್ರ. ಅಲ್ಲಿ Afzal ಸರ್ ಸಿಕ್ಕರು. ಸಿಕ್ಕ ಕೂಡಲೇ ಲಕ್ಕಿ ಅಣ್ಣ ಅಂದರು, ಸರ್ ಇವರು ಗುಬ್ಬಚ್ಚಿ ಅಂತ ಫೋಟೋಗ್ರಾಫರು, ಚೆನ್ನಾಗಿ ಫೋಟೋಸ್ ತೆಗಿತಾರೆ, ರವಿ ಸರ್ದು ಜಜ್ಮೆಂಟ್ ಮೂವಿಗೆ ಅವನೇ ಮಾಡ್ತಾನೆ ಅಂದರೆ, ನಾನು ಈ Afzal ಸರ್ ಪರಿಚಯ ಮಾಡ್ಕೊಡ್ತಾರೆ. ನಾ ಪರಿಚಯ ಇರಲಿಲ್ಲ Afzal ಸರ್, ಅವಾಗ ಪರಿಚಯ ಆಗಿದ್ದು. ಬನ್ನಿ ತಿಂಡಿ ಮಾಡೋಣ ಅಂತ ತಿಂಡಿ ಮಾಡೋಕೆ ಕರ್ಕೊಂಡೋಗ ಸುಮ್ಮನೆ ಅಂತ ಹೇಳಿದ್ರು, ನಮ್ದು ಸ್ವಲ್ಪ ದಿವಸ ಶೂಟ್ ಇರುತ್ತೆ ಬಂದ್ ಮಾಡಿ ಅಂತ. ನಾನು ಬೇರೆ ಮೂವಿಗೆ ಹೋಗಿದ್ದೆ ಅವಾಗ, ಸರ್ ಬೇರೆ ಮೂವಿನ ನಡೀತಾ ಇತ್ತು. ಅವಾಗ ಸರ್ ಪರಿಚಯ ಆಗಿದ್ದು, ನಾವು ವಿ ಐ ಪಿ ಅಂತ ಮಾಡ್ತಾ ಇದ್ವಿ ಅವಾಗಿಂದ. ಅದಾದ್ಮೇಲೆ ಹೊಸ ಥರ ಕರ್ಕೊಂಡ್ರು ಸರ್. ಅದು ವಿ ಐ ಪಿಯಲ್ಲಿ ನಾನು ವರ್ಕ್ ನೋಡಿ ಅನ್ಸುತ್ತೆ ಸರ್ ನಂಗೆ ಲೈಕ್ ಮಾಡಿದ್ದು. ಅದರಿಂದ ಇಲ್ಲಿ ಬಂದು, ಇಲ್ಲ ಗುಬ್ಬಚ್ಚಿ ನೀವು ಕ್ಯಾರೆಕ್ಟರ್ ವೈಸ್ ಮಾಡಬೇಕು, ಕ್ಯಾರೆಕ್ಟರ್ ಮಾಡ್ಬೇಕಿದ್ರಲ್ಲಿ. ನಾನು ಫುಲ್ ಶಾಕು, ಯಾಕಂದ್ರೆ ದೊಡ್ಡ ಕ್ಯಾಮ್ರಾ ಚಿಕ್ಕ ಕ್ಯಾಮ್ರಾ ಇಟ್ಕೊಂಡು ಪಕ್ಕದಲ್ಲಿ ಕೆಲಸ ಮಾಡಿ ರೂಢಿ. ಸಿನಿಮಾ ಕ್ಯಾಮ್ರಾ ಒಳ್ಳೆ ಫೋಟೋಗ್ರಫಿ ಸುಮಾರು ಒಂದು ನೂರು ಮೂವಿ ಮೇಲೆ ಫೋಟೋಗ್ರಫಿ ಕೆಲಸ ಮಾಡಿದ್ದೀನಿ, ಮೇಕಿಂಗ್ ವಿಡಿಯೋಗ್ರಫಿ ಮಾಡಿದ್ದೀನಿ. ಬಟ್ ಇವ್ರು ಸಡನ್ಲಿ ಆರ್ಟಿಸ್ಟ್, ಓ ಮೈಯೆಲ್ಲ ಶೇಕ್ ಆಗ್ತದೆ, ಸಡನ್ಲಿ ಆರ್ಟಿಸ್ಟ್ ಅಂದ ಕೂಡಲೇ ನನಗೆ ಫುಲ್ಲು ಕನ್ಫ್ಯೂಸ್ ಆಗ್ತಾಯಿತ್ತು, ನಾನು ಹೆಂಗೆ ಆರ್ಟಿಸ್ಟ್ ಆಗಿ ಮಾಡೋದು ಹಂಗೆ ಹಿಂಗೆ ಅಂತ. ಆದರೂ ಸರ್ ನಮ್ಮ ಫೋಟೋಗ್ರಾಫರಿಂದ ಆ್ಯಕ್ಟರ್ ಆಗಿ, ಡ್ಯಾನ್ಸರ್ ಆಗಿ, ಫೈಟರ್ ಆಗಿ, ಆಮೇಲೆ ತುಂಬ ಇದು ಮಾಡಿದ್ದಾರೆ. ತುಂಬ ತುಂಬ thanks. Afzal sir ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಆಮೇಲೆ ರಾಜು ಸರ್ ಸ್ಕ್ರೀನಲ್ಲಿ ಸಖತ್ತಾಗಿ ತೋರಿಸಿದ್ದಾರೆ ನನ್ನ. Afzal ಸರ್, ರಾಜು ಸರ್ಗೂ thanks. ಆಮೇಲೆ ಬ್ರಹ್ಮ ಸರ್ಗೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ, ಖುಷಿ ಮ್ಯಾಮ್ಗೂ, ಆಮೇಲೆ ರಯಣ್ಣ ವೀರು ಅಣ್ಣನಿಗೂ, ಆಮೇಲೆ ನಮ್ಮ ಸಲುವಾಗಿ ಸನ್ನತಣ್ಣ ಬಂದರೆ ಸನ್ನತಣ್ಣಗೂ thanks. ಆಮೇಲೆ ನಮ್ಮ ಸಲುವಾಗಿ ಎಲ್ಲ ಮೀಡಿಯಾದವ್ರಿಗೂ ಅನಂತ ಅನಂತ ಧನ್ಯವಾದಗಳು. ಮನು ಅಣ್ಣ, ಮೋಕ್ಷ ಅಣ್ಣ, ಆ್ಯಂಡ್ ಅಲ್ಲಿ ನನ್ನ ಮುಂದೆ ಇರೋ ಎಲ್ಲ ಕ್ಯಾಮ್ರಾಮನ್ಸ್ಗಳಿಗೂ. ಯಾಕಂದರೆ ನಾವು ಹೆಂಗಂದ್ರೆ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಸ್ ಅಂದರೆ ಆಕಾಶದಲ್ಲಿ ಹಾರ್ತಾ ಏರೋಪ್ಲೇನ್ ಥರ. ಏರೋಪ್ಲೇನ್ ಎಲ್ಲರೂ ಕಾಣ್ತಾ ಇರುತ್ತೆ, ಬಟ್ ಅದರಲ್ಲಿ ಇಂಜಿನ್ನು, ಪೆಟ್ರೋಲು, ಡೀಸೆಲ್ ಯಾರಿಗೂ ಕಾಣಲ್ಲ, ಸುಮ್ಮನೆ ಹಾರೋದು ನೋಡ್ತಾ ಇರ್ತಾರೆ. ಬಟ್ ಮೇನ್ ಪವರೇ ನಾವು, ಆದ್ರೂ ನಾವು ಯಾರಿಗೂ ಕಾಣ್ತಾ ಇರಲ್ಲ. ಬಟ್ ನನ್ನ Afzal ಸರ್ ಸ್ಕ್ರೀನ್ನಲ್ಲಿ ತೋರಿಸೋದಕ್ಕೆ, ನನ್ನ ಫೋಟೋಗ್ರಾಫರಿಂದ ಆ್ಯಕ್ಟರ್ ಮಾಡೋದಕ್ಕೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಅದು ಎಷ್ಟು ಹೇಳ್ಬೇಕಂತನೂ ಗೊತ್ತಾಗ್ಲಿಲ್ಲ, ಯಾಕಂದರೆ ತುಂಬ ನರ್ವಸ್ ಆಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಸ್ಟೇಜ್ ಮೇಲೆ ಕೂತಿದ್ದು ಫಸ್ಟ್ ಟೈಮು, ಆ್ಯಕ್ಟಿಂಗ್ ಮಾಡಿದ್ದು ಫಸ್ಟ್ ಟೈಮು, ಎಲ್ಲದರಲ್ಲೂ ಒಂಥರ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ತುಂಬ ತುಂಬ ಧನ್ಯವಾದಗಳು. ಮತ್ತು ವೆಂಕಟೇಶ್ ಸರ್ಗೂ, ವೀರಣ್ಣಗೂ, ಇವರು ಇವರು Venu sir, Velu sir, Vasu sir, Vasu sir, Vasu ಸರ್ಗೂ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. Thank you, thank you so much.
That one shot also, like each and every shot is inspirational. ಆ ಥರ, like what is he he trusted me I won't say blindly, he trusted me, <laughs> right? ಆ ಟ್ರಸ್ಟ್ ಇದೆಯಲ್ಲ, ಅದು ಜವಾಬ್ದಾರಿ ಇನ್ನೂ ಜಾಸ್ತಿ ಮಾಡುತ್ತೆ ಆ- ಅದು. So then the ten percent whatever he wants, right, he so adamant. Ninety percent of the shots he let me do whatever I want to do. ಅಷ್ಟು ಸ್ವತಂತ್ರ ಇದೆ ಸೆಟ್ಟಲ್ಲಿ. ಟೆನ್ ಪರ್ಸೆಂಟ್ ಅವ್ರಿಗೆ ಏನು ಬೇಕೋ ಅದು ಬೇಕೇ ಬೇಕು. ನೀವು ಆರ್ಗ್ಯೂ ಮಾಡಿದ್ರೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. So I know, I came to know in the second day or first day itself, like ಇದು ಇಲ್ಲ ಇಲ್ಲ, ಇವ್ರಿಗೆ ಆರ್ಗ್ಯೂ ಮಾಡಿ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಅವ್ರಿಗೆ ನಾವು ಬೇಕಾಗಿರೋದು ನಾವು ತಗೊಳ್ತಾ ಇದ್ದೀವಿ ನೈಂಟಿ ಪರ್ಸೆಂಟಲ್ಲಿ. ಅವ್ರಿಗೆ ಏನಾದರೂ ಅವ್ರಿಗೆ ಬೇಕಾಗಿರೋದು ನಾವು ತಗೊಂಡಿಲ್ಲ ಅಂದ್ರೆ, ಅವ್ರು ಕೇಳ್ತಾರೆ ಅಂದ್ರೆ ನಾವು ಮಾಡಲೇಬೇಕು. ಬೇರೆ ಆಪ್ಷನ್ ಇಲ್ಲ. ನೀವು ಆರ್ಗ್ಯೂ ಮಾಡಿ ಕನ್ವಿನ್ಸ್ ಮಾಡೋದೆಲ್ಲ ಅಲ್ಲಿ ಆಗ ಆಗಲ್ಲ. ಹೊಸ ಥರ title is also like that. I try to convince him, sir, ಈ ಟೈಟಲ್ ಬೇಡ, ನನಗೆ ಭಯ ಆಗುತ್ತೆ, ಹೊಸ ಥರ ಅಂತ ಹೇಳಿದ್ರೆ ತುಂಬ ಹೈಪ್ ಜಾಸ್ತಿ ಆಗುತ್ತೆ ಅಂತ. But he was adamant that we'll keep like this only, right? So ಆ ಥರ every decision he goes with conviction, right? Every creative decision, every acting decision, every frame decision, right? There is a strong conviction in approving everything, right? ತುಂಬ ಒಳ್ಳೆ ಕೊಲಾಬ್ರೇಷನ್ ಆಯಿತು, right, actually. And all the actors, actually we have to give a special mention, ಯಾಕೆಂದರೆ the way I shoot, we shoot basically is ಪೂರ್ತಿ ಲಾಂಗ್ ಟೇಕ್ಸ್ ಇರುತ್ತೆ. ಫುಲ್ ಸೀನ್ ಆ್ಯಕ್ಟ್ ಮಾಡಲೇಬೇಕು. ಕಟ್ ಮಾಡಿ ಕಟ್ ಮಾಡಿ ಮಾಡೋ ಥರ ಮಾಡಲ್ಲ. But they never complained about it. They did all the long takes without any complaining. So that is one thing. Okay, ಹೊಸ ಥರ ಅಂತ ಹೆಸರಿಟ್ಟಾಯಿತು. ಹೊಸದಾಗಿ ಏನು ಮಾಡಿದ್ದೀವಿ ಅಂತ ಇದು just just making video launch ಮಾಡಿದ್ದೀವಿ, right? And post motion poster ಇದೆ, right? It's not it maybe it's too early to discuss that, but ಇದೆ, like what I think I have done justice to the name, right? We have tried to do something new in terms of visual treatment as well, right? ಅದು ಅದು that is another reason, right? ಈಗ ನೋಡಿದ್ರೆ ಸಾರಿ ಯಾಕೆ ಅಂದರೆ ಮೋಷನ್ ಕ್ಯಾಪ್ಚರ್ ಮಾಡಿದ್ವಿ. That is something new we have tried. That is why we are we are we are doing that, right? V I P same, right? That that screenplay is completely new, so it's that that's another reason why I did V I P. Now this film, when it's coming, like there should be something new, no? ಏನಾದರೂ ಹೊಸದಾಗಿ ಇದ್ದೇ ಇರುತ್ತೆ. ಇದ್- ಇದ್- ಅದೇ ಅದೇ ಮೋಟಿವೇಟ್ ಮಾಡಿ ಫಿಲ್ಮ್ ಇರುತ್ತೆ. But I think now it is too early, right? ಈ ಮೇಕಿಂಗ್ ವಿಡಿಯೋದಲ್ಲಿ ಆ ಶಾರ್ಟ್ಸ್ ಬಂದಿಲ್ಲ. ಆ, ಅದು ಟ್ರೈಲರಲ್ಲೋ ಇಲ್ಲ ಬೇರೆ ಏನಾದ್ರು ಟೈಮಲ್ಲಿ ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ ಅನ್ಸುತ್ತೆ, ಲಾಂಚ್ ಟೈಮಲ್ಲಿ.
ಎಷ್ಟು ದಿನ ಕೆಲಸ ಮಾಡಿದ್ರಿ?
ಎಷ್ಟು ದಿನ ಸರ್? ನಾವು ಚ ಇಂಟ್ರೆಸ್ಟ್ ಆಗಿ ಕೆಲಸ ಮಾಡುವಾಗ ಕೌಂಟ್ ಮಾಡಲ್ಲ. And also my remuneration is not based on number of days, so there is no point in counting, right?
ಅಲ್ಲ, ದಿನ ಮಾಡಿದೆ ಅಂದ್ರೆ ಎಂಟು
I think around thirty, sir.
ಹಾಂ, ಅದೇ ಅಲ್ವಾ, ಎಷ್ಟು ದಿನ ಮಾಡಿದ್ರಿ?
Yes,
ನೈಟಾ ಜಾಸ್ತಿ ಇತ್ತಾ?
ಎರಡು ಇದೆ ಸರ್, ಎರಡು ಇದೆ. ಡೇ ಟೈಮಲ್ಲಿ ನೈಟ್ ಆಗಿ ಶೂಟ್ ಮಾಡಿದ್ದೀವಿ, ನೈಟ್ ಟೈಮಲ್ಲಿ ಡೇ ಆಗಿ ಶೂಟ್ ಮಾಡಿದ್ದೀವಿ. Right, so that is all there, right?
Yeah. Any any uh, that's there. And uh, I and most importantly ನಾನು ಹೇಳ್ಬೇಕಾಗಿರೋದು ಲೈಕ್ ನನ್ನ team, I wanted to thank everyone, right? ನಂದು ನನ್ನ cinematography team, right? Basically, like they them they are all very senior technicians who are working with me. Manju is my gaffer, right? And Madhu is my focus puller. ಇವರಿಬ್ಬರು, they themselves have experience to be their own independent D O Ps, but actually they work for my visuals uh, without any ego, without any this thing, right? And my assistant, uh, my associate team, Harsha, Lidin, and Babu. Uh, Babu is also the editor of the film. And uh, what is it? My crane operator, Shivan, I think he's also been there for a long time. And uh, light unit chief, Mister Sunil. Like, and I I like uh, the idea of uh, uh, Afzal sir, ಎಲ್ರಿಗೆ actually he made a welcome on board poster. Usually they do only for the actors, right? But this time he did for uh, all the supporting.
You can tell in fifty days, fifty days functions you can mention all.
Yes, sir? Yes, yes, yeah, sure, sir, yeah. So that is there, right? And uh, yeah, that's that's it. That's all. Thank you very much for the opportunity, sir. Thank you very much for the production and the direct the team also for making me part of this film. Yeah. Instagram post ಹಾಕಿದ್ರು ಆ್ಯಕ್ಚುಲಿ ನನ್ನ ಇಂಟ್ರಡ್ಯೂಸ್ ಮಾಡೋ ಪೋಸ್ಟಲ್ಲಿ, Rajeev Ganesan is the eye of the cinema HOSATARAHA ಅಂತ ಹಾಕಿದ್ರು. Actually actually it made me feel very special. ಇದು ಡೈಲಾಗ್ ಯಾರು ಹೇಳಿದಂದ್ರೆ, ನಿಮಗೆಲ್ಲ ಭಾರತಿ ರಾಜ ಆಬ್ವಿಯಸ್ಲಿ ಗೊತ್ತಿರಬೇಕು, the legendary Tamil director, right? He said like that the early cinemas, whatever he shot, right, with uh, his cinematographer is Kannan. He passed away recently. So when he says, right, I don't take cameras to my set.
ಹೇಳಬೇಕಾದ್ರೆ ಸರ್, ಕಲೆ ಎಲ್ಲರ ಹತ್ರ ಇರುತ್ತೆ ಸರ್. ಬಟ್ ಆ ಕಲೆಗೆ ಒಂದು ವ್ಯಾಲ್ಯೂ ಬರಬೇಕಾದ್ರೆ ಒಂದು ನೆಲೆ ಮುಖ್ಯ. ಇದೇ ಕನ್ನಡ ಚಿತ್ರರಂಗ ನನಗೆ ಒಂದು ನೆಲೆ. ಆ ಕಲೆ ಮತ್ತೆ ನೆಲೆಗೆ ಬೆಲೆ ಸಿಗ್ಬೇಕಾದ್ರೆ ಗುರು ಮುಖ್ಯ sir. Thank you so much sir, ನನ್ನ ಪ್ರತಿಭೆಯನ್ನು ನೋಡಿ ಈ ಜರ್ನಿಗೆ ತಗೊಂಡು ಬಂದಕ್ಕೆ. ಮತ್ತೆ ಇಲ್ಲಿ ಬಂದಿರುವ ನೀವು ಮಾಧ್ಯಮ ಮಿತ್ರರು, ನಿಮ್ಮಿಂದ ನಾವು ಸರ್. ನೀವು ನಮಗೆ ಇಷ್ಟು ವರ್ಷ ಬೆಂತಟ್ಟ ಬಂದಿದ್ದೀರಾ ಸರ್, ನಮಗೆ ಇನ್ನೂ ಬೆಂತಟ್ಟ ಸ್ವಲ್ಪ ತಗೊಂಡೋಗಿ ಸರ್. ಮತ್ತೆ ಇಲ್ಲಿ ಬಂದಿರೋ ಎಲ್ರಿಗೂ thanks. ಮತ್ತೆ ರಾಜೀವ್ ಸರ್ ಎಲ್ಲ ಹೇಳ್ಬಿಟ್ರು ಸರ್, ಏನು ಬಿಟ್ಟಿಲ್ಲ ಹೇಳಲಿಕ್ಕೆ. ಅವ್ರು ಹೇಳಿದ್ ನಿಜಾನೇ, ಬಟ್ ಗುಬ್ಬಚ್ಚಿ ಸರ್ ಹೇಳಿದ್ದು ಅದೊಂದು ವೆರಿ ಗುಡ್ ಪಾಯಿಂಟ್. ನನ್ನ ಪಾಯಿಂಟ್ ಅದು. ನೀವು ಎಲ್ಲಿ ಹೆಂಗ್ ಕಂತ್ರ ನಂಗೆ ಗೊತ್ತಿಲ್ಲ. ಪ್ಲೇನ್ ಆಗಿ ಪ್ಲೇನ್ದು ಎಲ್ಲ ಇಂಜಿನ್ ಎಲ್ಲ ನೀವೇ ಸರ್, ಕಾಣಲ್ಲ. ಬಟ್ ರಿಯಲಿ thanks. ಮತ್ತೆ ನನ್ನ ಕಲೆ ನೋಡಿ, ಪ್ರತಿಭೆ ನೋಡಿ ಚಾನ್ಸ್ ಇವ್ರು ನನಗೆ ಕೊಟ್ಟಿದ್ದಾರೆ ಅಂದರೆ it's really good. Almost ನಂದು Students Bindaas Googly, Campus Kranti, almost number of films release ಆಗಿದೆ. ಅದರಲ್ಲಿ ನನ್ನ ಕಲೆ ನೋಡಿ ಇವರು ಚಾನ್ಸ್ ಕೊಟ್ಟಿದ್ದಾರೆ. ಇವರಿಗೆ ನಾನು ತುಂಬ ಹೃದಯದ ಧನ್ ಧನ್ಯವಾದಗಳು ಸರ್. ಹಾಗೆ ಸ್ಪೆಷಲಿ ಬ್ರಹ್ಮ ಸರ್, ನಾನು ಸೆಲೆಕ್ಟ್ ಮಾಡಬೇಕಾದ್ರೆ ಅವ್ರದ್ದು ಅದರಲ್ಲಿ ಒಂದು ಕೈ ಇದೆ. ಅವ್ರು ನನಗೆ ಸೆಲೆಕ್ಟ್ ಚೂಸ್ ಮಾಡಿದ್ದಾರೆ. Thank you so much. ಮತ್ತು ಹೊಸ ಥರ ಫಿಲ್ಮ್ ಅಂದರೆ ಎಲ್ಲರೂ ಸರಿ, ಎಲ್ಲ ಎಲ್ಲರೂ ಹೇಳ್ತಾರೆ ನಮ್ಮ ಫಿಲ್ಮ್ ಹಾಗೆ, ನಮ್ಮ ಫಿಲ್ಮ್ ಹಿಂಗೆ. ಎಸ್, ಬಟ್ ಈ ಫಿಲ್ಮ್ ರಿಯಲಿ ಹೊಸ ಥರ. ರಾಜೀವ್ ಗಣೇಶ ಸರ್ ಹೇಳಿದಾಗೆ it's very sparkle film. Thank you so much. ಇಲ್ಲಿ ಬಂದ ಎಲ್ಲ ಕ್ಯಾಮ್ರಾಮನ್ ಅವರಿಗೂ thank you so much.